ಸರ್ ನಮಸ್ತೆ, the A W channel. ನೀವು ಒಂದು ಪಬ್ಲಿಕ್ ಒಪಿನಿಯನ್ ಶೇರ್ ಮಾಡ್ತೀರಾ. ರಿಲೇಷನ್ಶಿಪ್ಪಲ್ಲಿ ಸೈಲೆಂಟ್ ಆಗಿ ಪೇಷನ್ಸ್ ಆಗಿರೋದು ಎಷ್ಟು matters sir?
Patience eighty percent ಇರಬೇಕು ಆ್ಯಂಡ್ ಟ್ವೆಂಟಿ ಟಾಲರೆನ್ಸ್ ಓಕೆ. ಆ ಟಾಲರೆನ್ಸ್ ಮೀರಿನೂ ಈಗೋ ಬಂದರೆ ಅದು ರಿಲೇಶಿಪ್ ರಿಲೇಶಿಪ್ ಉಳಿಯಲ್ಲ, ಅದು ಕಷ್ಟ ಆಗುತ್ತೆ.
ಓಕೆ, ಆಟೋಮೆಟಿಕಲಿ ಪ್ರವೋಕ್ ಆಗೋಗುತ್ತೆ, ಕೋಪ ಬರೆಸ್ಬಿಡ್ತಾರೆ.
ಬರಲೇಬೇಕು ಆ ಟ್ವೆಂಟಿ ಪರ್ಸೆಂಟ್ ಈಗೋಲ್ಲಿ ಬಂದ್ರೇ ಸರಿ.
ಓಕೆ,
ಬಟ್ ಅದನ್ನು ಅವರು ಓವರ್ ರೇಟ್ ಮಾಡಿ ರಿಲೇಷನ್ಶಿಪ್ ಹಾಳಾಗ್ಬಿಡುತ್ತೆ. ಅದು ಅಷ್ಟಿರಬಾರ್ದು.
ಏನು ಮೈನ್ ಕಾಸಸ್? ಏನು ಅನ ಏನು ಹೇಳೋದು, ಒಂದು ಈ ವಿಷಯಕ್ಕೆ ಅಂತ ಕೋಪ ಬರೋ ಥರ ಅಲ್ಲ, ಯಾವ
ಏನು ಗೊತ್ತಾ, ಈಗೋದೆ ಬಿಟ್ಟರೆ ನೆಕ್ಸ್ಟ್ ಈ ಬೆಸ್ಟೀಸ್ ಬೆಸ್ಟಿ ಕಾನ್ಸೆಪ್ಟ್ ಇದೆಯಲ್ಲ, ಆ ಕಾನ್ಸೆಪ್ಟ್ ಇನ್ನು ಹೇಳಿರ್ತಾರೆ ಹುಡುಗರು, ಇದು ಹುಡುಗರಿಗೆ ಏನಿರ್ತದೆ, ನನ್ನವರು ನನ್ನ ಹತ್ರನೇ ಇರಬೇಕು, ಹೇಳಿದ್ ಕೇಳಬೇಕು, ಕೇರಿಂಗ್ ಇರುತ್ತೆ.
ಬೆಸ್ಟ್ ಕಾನ್ಸೆಪ್ಟ್? ಹೌದಾ ಸರ್? ಹಾಂ ಹಾಂ
ಆ ಕೇರಿಂಗ್ನ ಅವರು ಮಿಸ್ ಅಂಡರ್ಸ್ಟ್ಯಾಂಡ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಕಮ್ಮಿ ಮಾಡ್ಕೊಬಿಡ್ತಾರೆ. ಆ ಕೇರಿಂಗ್ ರಿಲೇಷನ್ಶಿಪ್ ಹಾಳಾಗುತ್ತೆ.
ರಿಲೇಷನ್ಶಿಪ್ ಬರೋಕ್ಕೆ ಮುಂಚೆ ಅವ್ರು ಬೇಡ ಇವ್ರು ಬೇಡ ನೀವು ಒಬ್ಬರೇ ಬೇಕು ಅಂತ ಬರ್ತಾರೆ. ರಿಲೇಷನ್ಶಿಪ್ಪಿಗೆ ಬಂದಾದ್ಮೇಲೆ ಹಾಂ
ಬರ್ತಾರೆ, ಬಂದ ಮೇಲೆ ಆ ಥರ ಇರಬಾರ್ದು, ಅದೇ ಥರ ಇರಬೇಕು. ಒಬ್ಬರೇ ಬೇಕು ಅಂತಿರ್ತಾರೆ, ಒಬ್ಬರೇ ಇರಲೇಬೇಕಲ್ವ
ಆ ಥರ ಮೈಂಡ್ಸೆಟ್ ಏನಕ್ಕೆ ಚೇಂಜ್ ಆಗುತ್ತೆ?
ಸರ್. ಅದು ಅವ್ರ friends friends circle ಹ್ಞೂ
Friend circle ಏನು ಹೇಳೋದು, ಎಲ್ ಅಷ್ಟು ಸರ್ಕಲ್ ಇದ್ದರೂ ಕೂಡ ನಿಮ್ಮನ್ನ ಚೂಸ್ ಮಾಡ್ತಾರೆ, ಒಂದು ರಿಲೇಷನ್ಶಿಪ್ ಬೇಕು ಅಂದ್ಬಿಟ್ಟು ಚೂಸ್ ಮಾಡ್ತಾರೆ. ಅದೆಲ್ಲ ಚೂಸ್ ಮಾಡಿ ಓ ಹಾಂ ಮಾಡೋದು ಇಲ್ಲ ಅಂತ ಅಲ್ಲ, ಬಟ್ ಸ್ಟಿಲ್ ಬೇಡದೇ ಇರೋ ಅನಾ ವಿಷಯಕ್ಕೆಲ್ಲ ಏನಕ್ಕೆ?
ಅವ್ರನ್ನ ಆರಾಮಾಗಿ ಮದುವೆ ಆಗಿಬಿಡ್ಬೇಕು, ಆ ಥರ ಆರಾಮಾಗಿ ಮದುವೆ ಆಗಿಬಿಡ್ಬೇಕು. ಜಗಳ ಮಾಡ್ತಾರೆ, ಅದನ್ನು ನೋಡಿ ಏಯ್ಟಿ ಪರ್ಸೆಂಟ್ ಆಫ್ ಕೇರಿಂಗಲ್ಲಿ ಅದಿದ್ರೇ ಸ್ವಲ್ಪ ಒಳ್ಳೇದಲ್ವ.
ಓ
ಅದು ಇರಬೇಕು, ಇದು ಇರಬೇಕು.
ಓಕೆ, ಇವಾಗ ಪೈಪೋಟಿಯಲ್ಲಿ ನಾನು ನೀನು ಅಂತ ಮಾತಾಡ್ತಾನೆ ಇದ್ರೆ ಏನಾಗುತ್ತೆ?
ಅದನ್ನ ಬಿಟ್ಟರೆ ಕಷ್ಟ ಆಗ್ಬಿಡುತ್ತೆ ಹಾಂ ಸರ್, ಅದು ಕಷ್ಟ ಆಗುತ್ತೆ. ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಬೇಕಲ್ವ.
ಹೌದಾ? ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಬಿಟ್ಟು ಕೊಡೋದಂದ್ರೆ ಸೈಲೆಂಟಾಗಿ ಜಗಳ ಎಲ್ಲ ಮಾಡ್ಕೊಳ್ಳದೆ ಪ್ರೊಟೆಕ್ಟ್ ಮಾಡೋದು ಯಾರು ಸರ್?
ಈಗ ಒಬ್ಬರು ಸುಮ್ಮನೆ ಆಗಲೇ ಬಿಡಬೇಕು ಒಂದು ಮ್ಯಾಟ್ರಲ್ಲಿ.
ಓಕೆ
ಒಂದು ರಿಲೇಷನ್ ಒಬ್ರು ಸುಮ್ಮನೆ ಆಗ್ಬಿಡಬೇಕು, ಒಬ್ರು ಮಾತಾಡಬೇಕು. ಇಬ್ಬರು ಮಾತಾಡ್ಕೋರು ಕಿತ್ತೋಗ್ಬಿಡ್ತಾರೆ.
ಓಕೆ.
Thanks ಬಿಡು, ಅಷ್ಟೇ ಬಿಡಿ ಸಾಕು.